ಗಂ ಗಣಪತಯೇ ನಮಃ. ಓ ರುಕ್ಮಾಂಗದ, ನಾನು ಒಂದು ದಿನ ಇಂದ್ರನ ಅಮರಾವತಿ ನಗರಕ್ಕೆ ಹೋಗಿದ್ದೆ. ಅವನು ಭೂಲೋಕದ ವಿಶೇಷತೆಗಳನ್ನು ಹೇಳುವಂತ ನನ್ನನ್ನು ಕೇಳಿದ ಇಂದ್ರನು. ಆಗ ನಾನು ಗೌತಮ ಮಹರ್ಷಿ ಆಶ್ರಮದ ಬಗ್ಗೆ, ಅವನ ಪತ್ನಿ ಅಹಲ್ಯಾದೇವಿಯ ಸೌಂದರ್ಯದ ಬಗ್ಗೆ ವರ್ಣಿಸಿದೆ. ಅದು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ವರ್ಣಿಸಿದೆ. ಅದನ್ನು ಕೇಳಿ ಇಂದ್ರನಿಗೆ ಅಹಲ್ಯ ಮೇಲೆ ಮೋಹ ಉಂಟಾಯಿತು. ಒಂದು ದಿನ ಇಂದ್ರ ಅವಳನ್ನು ವಂಚಿಸಿದ, ಮೋಸ ಮಾಡಿ ಅವಳ ಹತ್ರ ಹೋದ. ಈ ವಿಷಯ ಗೌತಮ ಮಹರ್ಷಿಗೆ ತಿಳಿತು ತಿಳಿದು ಬಿಡ್ತು. ಇಂದ್ರನು ಮೋಸ ಮಾಡಿ ನನ್ನ ನನ್ನ ಹೆಂಡತಿ ಹತ್ರ ಬಂದಿದ್ದ ಅಂತ. ಅವನು ಇಂದ್ರನಿಗೆ ನೀನು ಸಹಸ್ರ ಭಗನಾಗು ಅಂತ ಶಾಪ ಕೊಟ್ಟ. ನಂತರ ಅಹಲ್ಯೆಗೆ ನೀನು ಕಲ್ಲಾಗಿ ಹೋಗು ಅಂತ ಶಪಿಸಿಬಿಟ್ಟ. ಸಹಸ್ರ ಭಗನಾಗು ಅಂದರೆ ಮೈಯೆಲ್ಲ ಅಂಗಗಳ, ಮೈಯೆಲ್ಲ ಯೋನಿಗಳಾಗಿ ಅಂತ ಹೇಳ್ತಾರೆ. ಭಗ ಅಂದರೆ ಯೋನಿ, ಯೋನಿಗಳಾಗಲಿ ನಿನಗೆ ಹೋಗೋತ್ಲಾಗಿ ಅಂದ್ಬಿಡ್ತಾನೆ. ಅದಕ್ಕೆ ಮೈಯೆಲ್ಲ ಅದೇ ಆಗಿಬಿಡುತ್ತೆ ಅವನಿಗೆ. ಅದಕ್ಕೆ ಅಹಲ್ಯೆಗೆ ಹೇಳ್ತಾನೆ, ನೀನು ಕಲ್ಲಾಗಿ ಹೋಗು ಅಂತಾನೆ ಶಪಿಸಿ. ಓ ಅಹಲ್ಯ, ಶ್ರೀಹರಿಯು ಶ್ರೀರಾಮನಾಗಿ ಅವತರಿಸಿ ನಿನ್ನ ಹತ್ತಿರ ಬಂದು ನೀನು ಅವನ ಪಾದಧೂಳಿಯನ್ನು ನಿನ್ನ ಶಿರಸ್ಸಿನಲ್ಲಿ ಧರಿಸಿದಾಗ ನಿನಗೆ ಶಾಪ ವಿಮುಕ್ತಿ ಆಗತ್ತೆ ಅಂತ ಶಾಪ ವಿಮೋಚನೆಯನ್ನು ಕೂಡ ಹೇಳ್ತಾನೆ. ಶ್ರೀರಾಮಚಂದ್ರನು ಶ್ರೀಹರಿ ಶ್ರೀರಾಮಚಂದ್ರನ ಅವತಾರ ತಗೊಂಡು ಬಂದಾಗ, ಈ ಈ ಕಾಡಿಗೆ ಬಂದಾಗ, ನಿನ್ನನ್ನು ಕಾಲಿನಿಂದ ಸ್ಪರ್ಶ ಮಾಡಿದಾಗ ಆಗ ನಿನಗೆ ಶಾಪ ವಿಮುಕ್ತಿ ಆಗತ್ತೆ ಅಂತಾನೆ. ನಂತರ ಇಂದ್ರ ಕೂಡ ಪಶ್ಚಾತ್ತಾಪಟ್ಟ. ಯಾರಿಗೂ ತನ್ನ ಮುಖವನ್ನು ತೋರಿಸಲಾಗದೆ ಇಂದ್ರಗೋಪ ಅನ್ನತಕ್ಕಂಥ ಕೀಟದ ರೂಪವನ್ನು ಧರಿಸಿ ತಾವರೇ ದಂಟಿನಲ್ಲಿ ಸೇರ್ಕೊಂಡ್ಬಿಡ್ತಾನೆ. ಇನ್ನು ನನಗಿದೇ ಜೀವನ, ಇನ್ನು ಇನ್ನು ನಾನು ಬೇರೆ ಕಡೆ ಬರಲ್ಲ ಅಂತೇಳಿ ತಾವರೇ ದಂಟು ದೊಡ್ಡದಾಗಿರುತ್ತಲ್ಲ, ಅದರೊಳಗೊಂದು ಕೀಟ ರೂಪನಾಗಿ ಸೇರ್ಕೊಂಡ್ಬಿಡ್ತಾನೆ ಇಂದ್ರ. ಸಾಕಿಲ್ಲೇ, ಇನ್ನು ನನ್ನ ಜೀವನ ಇಲ್ಲಿಗೆ ಮುಕ್ತಾಯವಾಗಲಿ ಅಂತ ಸೇರ್ಕೊಂಡ್ಬಿಡ್ತಾನೆ. ನನ್ನ ಮೂಲಕ ದೇವತೆಗಳಿಗೆಲ್ಲ ಇಂದ್ರನ ಶಾಪದ ಬಗ್ಗೆ ಗೊತ್ತಾಗ್ಬಿಡ್ತು. ನಾನಿದ್ದೀನಲ್ಲ, ಈ ನಾನು ಈ ನಾರದ, ನನ್ನ ಹೆಸರು ಎಲ್ಲನೂ ಹೇಳ್ಬಿಟ್ಟೆ ಎಲ್ಲ ಕಡೆ. ಆಗ ಅವರು ಗೌತಮ ಮಹರ್ಷಿ ಹತ್ರ ಬಂದು ಅವನನ್ನು ಕೀರ್ತಿಸಿದರು ದೇವತೆಗಳೆಲ್ಲ. ಓ ಮಹರ್ಷಿ, ನೀವು ಬೆಳಗ್ಗೆ ಧಾನ್ಯವನ್ನು ಹುಟ್ಟಿ ಹಾಕಿದರೆ ಅದು ಮಧ್ಯಾಹ್ನಕ್ಕೆಲ್ಲ ಬೆಳೆಯಾಗಿ ಕೈಗೆ ಬರುತ್ತೆ. ನೀವು ಬೆಳಗ್ಗೆ ನೀವು ಹಾಕಿದರೆ, ಬಿತ್ತ ಹಾಕಿಬಿಟ್ರೆ ಭೂಮಿನಲ್ಲಿ ಮಧ್ಯಾಹ್ನಕ್ಕೆಲ್ಲ ಅಡುಗೆಗೆ ಸಿದ್ಧವಾಗ್ಬಿಡುತ್ತೆ. ನೋಡಿ ಅವರ ಒಂದು ಮಹಿಮೆ. ಸುಮ್ಮನೆ ಬಿತ್ತ ಹಾಕಿಬಿಟ್ರೆ ಸಾಕು, ಹೊಸದಾಗಿ ಒಂದು ಏನು ಯಾವ ಪೈರು ಹಾಕಿದ್ರೂ ಮಧ್ಯಾಹ್ನಕ್ಕೆಲ್ಲ ಕೈಗೆ ಬಂದ್ಬಿಡುತ್ತೆ. ಮಧ್ಯಾಹ್ನಕ್ಕೆಲ್ಲ ಅದನ್ನು ಅಡುಗೆ ಮಾಡ್ಕೊಂಡು ತಿಂದ್ಬಿಡ್ಬೋದು, ಬೆಳೆಯಾಗಿ ಕೈಗೆ ಬರುತ್ತೆ. ಕ್ಷಾಮ ಬಂದಾಗ ನೀವು ಋಷೀಶ್ವರಿಗೆಲ್ಲ ಆಶ್ರಯ ಕೊಟ್ಟಿದ್ರಿ, ಕ್ಷಾಮ ಬಂದಾಗ ನೀವು ಎಲ್ಲರಿಗೂ ಊಟ ಹಾಕಿದಿರಿ. ಅಂತಹ ಶಕ್ತಿವಂತರಾದ ಶಕ್ತಿವಂತರಾದ ನೀವು ಇಂದ್ರನನ್ನು ಅನುಗ್ರಹಿಸಬೇಕು ಅಂತೆಲ್ಲರೂ ಬೇಡ್ಕೊಡ್ತಾರೆ. ಇಂದ್ರನ ಅವಸ್ಥೆ ಹೇಳ್ತಿರೋದು. ಇಂದ್ರನು ಒಂದು ತಾವರೆಯ ಅಂದರೆ ಪದ್ಮದ ದಂಟಿನ ಮಧ್ಯದಲ್ಲಿ ಹೋಗಿ ಕೂತುಬಿಟ್ಟಿದ್ದಾನೆ, ಕೀಟನಾಗಿ ಧ್ಯಾನ ಮಾಡ್ತಾ ಕೂತುಬಿಟ್ಟಿದ್ದಾನೆ. ಅವನನ್ನ ಮುಕ್ತಿಯನ್ನು ಕೊಡು ಅವನಿಗೆ. ಅವನಿಲ್ಲ ಅಂದರೆ ದೇವಲೋಕವೆಲ್ಲ ಇಲ್ಲ, ತಳತಳಕಾಗಿ ಬಿಡುತ್ತೆ, ಎಲ್ಲವೂ ವ್ಯತ್ಯಾಸವಾಗುತ್ತೆ. ಮಹಾಪ್ರಭು, ಎಲ್ಲರಿಗೂ ನೀವು ಕ್ಷಾಮಕಾಲದಲ್ಲಿ ಊಟ ಕೊಟ್ಟಿದ್ದೀರಿ, ದಯಾಮಯ, ಅವನು ಮಾಡಿದ್ದು ತಪ್ಪೇ, ಅವನು ಕ್ಷಮಿಸಿ ಅಂಥೇಳಿ ಗೌತಮ ಮಹರ್ಷಿ, ದೇವತೆಗಳೇ, ಓ ದೇವತೆಗಳೇ, ಇಂದ್ರನು ಪಾಪಿ, ಆದರೆ ಪವಿತ್ರರಾದ ನೀವು ಸ್ಮರಿಸ್ತಾ ಇರುವುದರಿಂದ ಅವನು ಪವಿತ್ರನಾಗಿದ್ದಾನೆ. ನೀವೆಲ್ಲರೂ ಬೇಡ್ಕೊಂಡಿದ್ದರಿಂದ ಅವನು ಅವನು ಪವಿತ್ರನಾಗ್ಬಿಡ್ತಾನೆ. ಗಣೇಶ ಷಡಾಕ್ಷರ ಮಂತ್ರವನ್ನು ಉಪದೇಶ ಮಾಡ್ತೀನಿ. ಈ ಮಂತ್ರವನ್ನು ನೀವು ಯಥಾವಿಧಿಯಾಗಿ ಇಂದ್ರನಿಗೆ ಉಪದೇಶ ಮಾಡಿ, ಅವನು ಇದನ್ನು ನಿಷ್ಠೆಯಿಂದ ಅನುಷ್ಠಾನ ಮಾಡಲಿ. ಎಲ್ಲಿ ಕೂತಿದ್ದಾನೋ ಅಲ್ಲೇ ಅನುಷ್ಠಾನ ಮಾಡಲಿ. ಗಣಪತಿಯ ಅನುಗ್ರಹಕ್ಕೆ ಪಾತ್ರನಾಗ್ತಾನೆ. ಖಂಡಿತ ಭಕ್ತಿಯಿಂದ ಸ್ಮರಣೆ ಮಾಡಬೇಕು. ಅವನ ಶರೀರದ ಮೇಲಿರ್ತಕ್ಕಂಥ ಭಗಗಳೆಲ್ಲ ಕಣ್ಣುಗಳಾಗಿ ಅವನು ಸಹಸ್ ಸಹಸ್ರಾಕ್ಷ ಅಂತ ಕರೆಯಲ್ಪಡ್ತಾನೆ. ಯಾವಾಗ ಬೇಕೋ ಅವಾಗ ಕಾಣಿಸುತ್ತೆ ಆ ಕಣ್ಣು. ಭಗಗಳೇ ಕಣ್ಣುಗಳಾಗ್ಬಿಡುತ್ತಂತೆ. ನೋಡಿ, ಶಾಪವೇ ಒಂದು ವರವಾಯಿತು. ಮತ್ತೆ ಸ್ವರ್ಗಲೋಕವನ್ನು ಪಡೀತಾನೆ ಅಂದರು. ಸಹಸ್ರ ಸಹಸ್ರಾಕ್ಷ ಅಂದರೆ ಅವನೇ ಇಂದ್ರ, ಎಲ್ಲ ಮೈಯೆಲ್ಲ ಕಣ್ಣು ಅಂತಾರಲ್ಲ, ಎಲ್ಲಿ ಬೇಕಾದ್ರೂ ನೋಡ್ಬೋದು ಅವನು. ನೋಡಿ, ಶಾಪ ವರ ಆಗ್ಬಿಡ್ತು. ಅವನು ಪ್ರಾರ್ಥನೆ ಮಾಡಿದ್ರಿಂದ ಮಹರ್ಷಿಗಳಿಗೆ ತುಂಬ ಕರುಣೆ ಜಾಸ್ತಿ, ವಿಪರೀತ ಕೋಪನೂ ಜಾಸ್ತಿ, ಕರುಣೆನೂ ಜಾಸ್ತಿ. ಶಾಪ ಕೊಡೋದು ಬೇಗ, ಶಾಪ ತಕ್ಕೊಳ್ಳೋದು ಬೇಗ. ದೇವತೆಗಳೆಲ್ಲ ಗೌತಮ ಮುನಿಗೆ ನಮಸ್ಕಾರ ಮಾಡಿ ಇಂದ್ರನು ಅವಿತ್ಕೊಂಡಿರ್ತಕ್ಕಂಥ ಸರೋವರದ ಹತ್ತಿರ ಬರ್ತಾರೆ. ಅವನು ಮುಖ ತೋರಿಸ್ಕೊಳ್ಳದೆ ಅವತ್ಕೊಂಡ್ಬಿಟ್ಟಿದ್ದಾನೆ. ಅವರು ಎಲ್ಲರೂ ಕೂಡ ಏಕಕಂಠದಿಂದ, ಓ ಇಂದ್ರ, ಇನ್ನು ನೀನು ಹೊರಗೆ ಬಾ, ನಾವು ನಾರದನ ಜೊತೆ ಗೌತಮನ ಹತ್ತಿರ ಹೋಗಿ ಬಂದಿದ್ವಿ. ಅವನು ಪ್ರಸನ್ನನಾಗಿದ್ದಾನೆ, ನಿನ್ನ ಕುರಿತು ನಮಗೆ ಉಪದೇಶ ಮಾಡಿದ್ದಾನೆ. ಆ ಉಪದೇಶವನ್ನು ನೀನು ಪಡಿ. ಯಾವುದಾದರೂ ತಪ್ಪು ಮಾಡಿದಾಗ ಸತ್ಪುರುಷರು ಅದನ್ನು ಬಹಿರಂಗಪಡಿಸ್ತಾರೆ. ಅದಕ್ಕೆ ಪಶ್ಚಾತ್ತಾಪ ಪಡುವುದೇ ಪ್ರಾಯ ಪ್ರಾಯಶ್ಚಿತ್ತವಾಗುತ್ತೆ. ಮಾಡಿದ ತಪ್ಪನ್ನು ಮುಚ್ಚಿಡುವುದು ಮಹಾದೋಷ. ಅದನ್ನು ಬಹಿರಂಗಪಡಿಸಿದರೆ ದೋಷ ನಿವಾರಣೆ ಆಗುತ್ತೆ. ಆದ್ದರಿಂದ ಇಂದ್ರ, ನೀನು ಹೊರಗೆ ಬಂದು ದೇವಗುರುವಿನ ಎದುರಿಗೆ ನಿನ್ನ ತಪ್ಪನ್ನು ಅಂಗೀಕರಿಸು ಅಂದರು. ಇಂದ್ರನು ಹೊರಗೆ ಬಂದ. ಇಂದ್ರನು ದೂರ್ವಾಸನಿಗೆ ದೇವತೆಗಳಿಗೂ ಸಹ ಮೂಗು ಮುಚ್ಚಿಕೊಂಡ್ರು ಅವರೆಲ್ಲ ಕೂಡ. ಬೃಹಸ್ಪತಿ ಇಂದ್ರನಿಗೆ ಸ್ನಾನ ಮಾಡಿಸಿದರು, ಆಚಮನ ಮಾಡಿಸಿದ. ಅಂದರೆ ಅಷ್ಟು ವಾಸನೆ ಹಿಡಿತಿ ಹಿಡಿತಾ ಇದ್ದಾನವನು. ಹೀಗೆ ಶುದ್ಧನಾಗಿ ಮಾಡಿದ ನಂತರ ಅವನ್ನ ಶುದ್ಧನ ಮಾಡಿದರು. ದೇವಗುರು ಇಂದ್ರನಿಗೆ ಗಣೇಶ ಷಡಾಕ್ಷರ ಮಂತ್ರವನ್ನು ಉಪದೇಶ ಮಾಡ್ತಾನೆ. ತಕ್ಷಣ ಇಂದ್ರನ ಶರೀರದಲ್ಲಿ ಇದ್ದ ಭಗಗಳು ಕಣ್ಣುಗಳಾಗಿ ಮಾರ್ಪಟ್ಟವು. ಅವನು ಸಹಸ್ರಾಕ್ಷನಾದ. ದೇವತೆಗಳ ಆನಂದಪಟ್ಟರು. ಅವನನ್ನು ಸ್ವರ್ಗಕ್ಕೆ ಆಹ್ವಾನಿಸಿದರು. ಅಲ್ಲಿಂದ ಇಂದ್ರನು ಅದಕ್ಕೆ ಒಪ್ಪಲಿಲ್ಲ. ನಾನು ಗಣಪತಿ ಅನುಗ್ರಹ ಪಡೆದ ನಂತರವೇ ನಾನು ಅಮರಾವತಿಗೆ ಬರ್ತೀನಿ. ಇಂದ್ರಾವತಿ, ಅಮರಾವತಿ ಅಂದರೆ ನಮ್ಮ ಹತ್ರ ಇಲ್ಲಿ ಒಂದು ಬೇರೆ ಊರಿದೆ, ಅದಲ್ಲ. ಅಮರಾವತಿ ಅಂದರೆ ಇಂದ್ರಲೋಕ, ಅಲ್ಲಿಗೆ ಬರ್ತೀನಿ ಅಂತ ಅಂತ ಅವರನ್ನೆಲ್ಲ ಕಳಿಸಿ ಸಾವಿರ ವರ್ಷಗಳ ಕಾಲ ತಪಸ್ಸು ಮಾಡಿದ, ಬೆಳ್ಳಿಲ್ಲ. ಗಣಪತಿ ದೇವನ ಪ್ರತ್ಯಕ್ಷಣನಾದ. ಅವನ ದಿವ್ಯ ರೂಪವನ್ನು ನೋಡಿದ ಇಂದ್ರನು ಭಯಭೀತನಾಗಿ ಒಣಗಿದ ಎಲೆಯಂತೆ ನಡುಗಿ ಹೋದ. ಇದನ್ನು ಗಮನಿಸಿದ ಗಣಪತಿ ಅವನಿಗೆ ಅಭಯವನ್ನು ಭಯವನ್ನು ಹೋಗಿಸಿ ಅಭಯವನ್ನು ಕೊಟ್ಟು, ಓ ಇಂದ್ರ, ನೀನು ಭಯಪಡಬೇಡ. ನೀನು ಆರಾಧಿಸಿದ ಗಣಪತಿ ನಾನೇ ಕಣಯ್ಯ. ನೀನು ಯಾವ ಕೋರಿಕೆಯನ್ನಾದರೂ ಕೋರಿಕೋ, ನಾನು ತೀರಿಸ್ತೀನಿ ಅಂತ. ಆಗ ಇಂದ್ರನು ಬ್ರಹ್ಮಾದಯೋಪಿನೋ ದೇವಾಗ ಬ್ರಹ್ಮಾದಯೋಪಿನೋ ದೇವಾಗ ವಿದುಸ್ತ್ವಾಂ ಸದಿಗೀಶ್ವರಾಗ ವಿದುಸ್ತ್ವಾಂ ಸದಿಗೀಶ್ವರಾಗ ಗುಣಾಂಸ್ತವ ಮಹಾಬಾಹೋ ಸೃಷ್ಟಿ ಸ್ಥಿತ್ಯಂತ ಕಾರಿಣಃ. ದೇವ, ನೀನು ಪರಬ್ರಹ್ಮ, ಸಕಲ ದೇವತಾ ಸ್ವರೂಪನೂ ನೀನೇ. ನಿನ್ನ ಷಡಾಕ್ಷರ ಮಹಾಮಂತ್ರದ ಪ್ರಭಾವದಿಂದಲೇ ನನಗೆ ಈ ನಿನ್ನ ದರ್ಶನ ಭಾಗ್ಯ ದೊರೆತಿದೆ. ಹಿಂದೆ ಬ್ರಹ್ಮದೇವ ನನಗೆ ಈ ಮಂತ್ರವನ್ನು ಉಪದೇಶಿಸಿ, ಓ ಇಂದ್ರ, ನೀನು ಯಾವಾಗ ಈ ಮಂತ್ರವನ್ನು ಮರೆತು ಹೋಗುವಿಯೋ ಆಗ ಸ್ಥಾನಭ್ರಷ್ಟನಾಗ್ತೀಯ, ನಿನಗೆ ದುರ್ದಶೆ ಉಂಟಾಗುತ್ತೆ ಅಂತ ಎಚ್ಚರಿಸಿದ್ದ. ಆದರೂ ನಾನು ಬುದ್ಧಿಹೀನನಾಗಿ ನಿನ್ನ ಮಂತ್ರವನ್ನು ಮರೆತೆ, ಮುನಿಪತ್ನಿಯನ್ನು ಬಲಾತ್ಕಾರ ಮಾಡದೆ, ಈ ದುರಾವಸ್ಥೆಯ ಪಾಲಾದೆ. ಮತ್ತೆ ದೇವಗುರುವಾದ ಬೃಹಸ್ಪತಿ ಕೃಪೆಯಿಂದ ನಿನ್ನ ಮಂತ್ರವನ್ನು ಪಡೆದೆ, ನಿನ್ನ ದರ್ಶನ ಮಾಡ್ತಾ ಇದ್ದೀನಿ. ನಾನು ಶಾಪ ವಿಮುಕ್ತಿ ಹೊಂದಿದ ನಂತರ ಈ ಸ್ಥಳವು ಚಿಂತಾಮಣಿಪುರ ಅಂತ ಪ್ರಸಿದ್ಧಿ ಹೊಂದುವ ಹಾಗೆ ಮಾಡು. ನೀನು ಇಲ್ಲಿ ಚಿಂತಾಮಣಿ ಗಣಪತಿಯಾಗಿ ಅವತರಿಸು. ಇಲ್ಲಿನ ಸರೋವರದಲ್ಲಿ ಸ್ನಾನ ಮಾಡತಕ್ಕಂಥವರಿಗೆ ಧರ್ಮಾರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳು ಲಭಿಸುವ ಹಾಗೆ ಮಾಡು. ಇಲ್ಲಿ ಅನುಷ್ಠಾನ ಮಾಡತಕ್ಕಂಥವರಿಗೆ ಸಿದ್ಧಿ ಲಭಿಸುವ ಹಾಗೆ ಮಾಡು. ತವ ವಿಸ್ಮರಣಂ ದೇವ,
ತವ ವಿಸ್ಮರಣಂ ದೇವಾ,
ತವ ವಿಸ್ಮರಣಂ ದೇವ,
ತವ ವಿಸ್ಮರಣಂ ದೇವಾ,
ನ ಭವೇನ್ಮೇ ತಥಾ ಕುರು, ನ ಭವೇನ್ಮೇ ತಥಾ ಕುರು, ನ ಭವೇನ್ಮೇ ತಥಾ ಕುರು.
ನ ಭವೇನ್ಮೇ ತಥಾ ಕುರು.
ಮನೋ ಮೇ ರಮತಾಂ ನಿತ್ಯಂ,
ಮನೋ ಮೇ ರಮತಾಂ ನಿತ್ಯಂ,
ಮನೋ ಮೇ ರಮತಾಂ ನಿತ್ಯಂ,
ಮನೋ ಮೇ ರಮತಾಂ ನಿತ್ಯಂ,
ತವ ಪಾದಾಂಬುಜ ವಿಭೋ
ತವ ಪಾದಾಂಬುಜ ವಿಭೋ,
ಭುಜ, ತವ ವಿಸ್ಮರಣಂ ದೇವ.
ತವ ವಿಸ್ಮರಣಂ ದೇವಾ.
ಆ ಓ ದೇವ, ಎಂದಿಗೂ ನನಗೆ ನಿನ್ನ ವಿಸ್ಮೃತಿ ಉಂಟಾಗದೇ ಇರುವ ಹಾಗೆ ಮಾಡು. ನನಗೆ ನಿಜವಾಗೂ ಕೂಡ ಮರೀಬಾರದು. ನಾನು ನಾನು ಯಾವಾಗಲೂ ನಿನ್ನ ಪಾದಗಳನ್ನೇ ಸ್ಮರಿಸುವ ಹಾಗೆ ಮಾಡು, ನನಗದು ವರ ಸಾಕು ಅಂತ ಕೋರಿಕೊಂಡ. ನಂತರ ಸ್ವರ್ಗಲೋಕದ ಮಂದಾಕಿನಿ ನದಿ ಅಂದರೆ ಗಂಗಾ ನದಿಯನ್ನು ಬರಮಾಡಿಕೊಂಡು ಸ್ವಾಮಿಗೆ ಅಭಿಷೇಕ ಮಾಡಿ ಪೂಜಿಸಿ ಸ್ವಾಮಿಯನ್ನು ಸಂತೋಷಪಡಿಸಿದ. ಗಣಪತಿಯು ಇಂದ್ರನು ಕೋರಿದ ವರಗಳನ್ನು ಅನುಗ್ರಹಿಸಿ, ಓ ದೇವೇಂದ್ರ, ಚಿಂತಿತಂ ವಹ್ ಚಿಂತಿತಂ ವಹ್ ವದಾಸ್ಯಾಮಿ, ಚಿಂತಿತಂ ವಹ ವದಾಸ್ಯಾಮಿ, ಚಿಂತಾಮಣಿ ವಿನಾಯಕ, ಚಿಂತಾಮಣಿ ವಿನಾಯಕ.
ನೀನು ಕೋರಿದ ಕೋರಿಕೆಗಳೆಲ್ಲವೂ ನೆರವೇರಿಸುತ್ತವೆ ಅಂತ ಅನುಗ್ರಹಿಸಿ ಅದೃಶ್ಯನಾದ. ಇಂದ್ರನು ಇವತ್ತಿಗೂ ಪ್ರತಿದಿನ ಚಿಂತಾಮಣಿಪುರಕ್ಕೆ ಸೂಕ್ಷ್ಮ ರೂಪದಲ್ಲಿ ಬಂದು ಚಿಂತಾಮಣಿ ಗಣಪತಿಯನ್ನು ಪೂಜಿಸಿ ಹೋಗ್ತಾನೆ. ಈ ಚರಿತ್ರೆಯನ್ನು ಓದಿದವರಿಗೆ, ಕೇಳಿದವರಿಗೆ ಸಕಲ ದೋಷಗಳೂ ನಿವಾರಣೆಯಾಗತ್ವೆ, ಎಲ್ಲ ಕೋರಿಕೆಗಳೂ ಈಡೇರುತ್ತವೆ. ಓ ರುಕ್ಮಾಂಗದ, ನೀನು ಈ ಚಿಂತಾಮಣಿ ಗಣಪತಿಯ ದರ್ಶನ ಮಾಡು, ಚಿಂತಾಮಣಿ ತೀರ್ಥದಲ್ಲಿ ಸ್ನಾನ ಮಾಡಿ ರೋಗ ವಿಮುಕ್ತನಾಗು ಅಂದ ನಾರದ ಮಹರ್ಷಿ. ನಂತರ ಕಾಡಿನಲ್ಲಿ ಹುಡುಕಾಡ್ತಾ ಇದ್ದಾಗ ರಾಜನ ಸೈನಿಕರು ರುಕ್ಮಾಂಗದನ ವಿಕೃತ ರೂಪವನ್ನು ನೋಡಿ ಆಶ್ಚರ್ಯ ಗಾಬರಿಗೊಳಗಾದರು. ವಿಕೃತ ರೂಪವನ್ನು ನೋಡ್ಬಿಡ್ತಾರೆ. ಕೊನೆಗೆ ರಾಜನ ಪತ್ತೆ ಮಾಡ್ತಾರೆ. ರಾಜನ ಹತ್ತಿರ ಬಂದು ರಾಜನ ಆ ದುರವಸ್ಥೆಗೆ ಕಾರಣ ಕೇಳಿದರು. ರುಕ್ಮಾಂಗದನು ಅವರಿಗೆ ನಡೆದ ಕಥೆಯನ್ನೆಲ್ಲ ಹೇಳ್ತಾನೆ. ಚಿಂತಾಮಣಿ ಕ್ಷೇತ್ರಕ್ಕೆ ಹೋಗಿ ಚಿಂತಾಮಣಿ ತೀರ್ಥದಲ್ಲಿ ಮುಳುಗಿ ದಿವ್ಯ ಶರೀರವನ್ನು ಪಡೀತಾನೆ. ಎಲ್ಲರಿಗೂ ದಾನ ಧರ್ಮಗಳನ್ನು ಮಾಡ್ತಾನೆ. ಆಗ ಗಣಪತಿ ಲೋಕದಿಂದ ಒಂದು ದಿವ್ಯ ವಿಮಾನ ಬಂದು ಅದರಲ್ಲಿದ್ದ ಗಣಪತಿ ದೂತರು ಇಳಿದು ಬಂದು ಹೀಗೆ ಹೇಳ್ತಾರೆ, ಓ ರುಕ್ಮಾಂಗದ, ನೀನು ಧನ್ಯನು, ನೀನು ಗಣಪತಿಯ ಅನುಗ್ರಹಕ್ಕೆ ಪಾತ್ರನಾಗಿದ್ದೀಯ. ಈ ಕ್ಷೇತ್ರದಲ್ಲಿ ದಾನ ಧರ್ಮಗಳನ್ನು ಮಾಡಿದ್ದೀಯ. ಆದ್ದರಿಂದ ಗಣಪತಿ ದೇವ ನಿನ್ನನ್ನು ಸಶರೀರವಾಗಿ ಕರೆದುಕೊಂಡು ಬ ಬನ್ನಿ ಅಂತ ನಮಗೆ ಆಜ್ಞೆ ಮಾಡಿದ್ದಾನೆ. ನೀನು ಸ್ವಾಮಿಯ ಸನ್ನಿಧಿಗೆ ಬರಬೇಕು ಅಂತ ಭಿನ್ನವಿಸಿಕೊಂಡ್ರು. ರುಕ್ಮಾಂಗದನು, ಓ ವಿನಾಯಕ ದೂತರೇ, ಸಕಲ ಜಗತ್ಕರ್ತನಾದ ಆ ದೇವದೇವ ಎಲ್ಲಿ, ಮಂದಮತಿಯವನಾದ ನಾನೆಲ್ಲಿ? ಇಂತಹ ದೊಡ್ಡ ಅನುಗ್ರಹ ನನಗೆ ಹೇಗೆ ಲಭಿಸಿತು? ಇದು ತೀರ್ಥದ ಮಹಿಮೆಯೋ ಅಥವಾ ನನ್ನ ಪೂರ್ವಜನ್ಮದ ಸುಕೃತವೋ? ನನ್ನ ತಾಯಂದಿಗಳು, ತಾಯಿಯ ತಂದೆ ತಾಯಿಗಳು ಮಾಡಿದ ತಂದೆ ತಾಯಿಗಳು ವೃದ್ಧರು, ಅವರನ್ನು ಬಿಟ್ಟು ನಾನು ನನ್ನ ಸ್ವಾರ್ಥ ನೋಡಿಕೊಂಡ್ರೆ ಚೆನ್ನಾಗಿರುತ್ತಾ ಅಂದ. ಅವನ್ನು ಬಿಟ್ಟು ನಾನು ಬರೋಕ್ಕಾಗಲ್ಲ. ಗಣಪತಿ ದೂತರು, ಓ ರಾಜ, ನೀನು ಬುದ್ಧಿವಂತ, ದರ್ಭೆಗಳಿಂದ ಹಣೆದ ಕುಶಾಂಕಂಕಣವನ್ನು ಧರಿಸಿ ಅವರ ಹೆಸರಿನಲ್ಲಿ ಸಂಕಲ್ಪ ಮಾಡು, ಅವರಿಗೆ ಸದ್ಗತಿಯನ್ನು ಕೋರ್ತಾ ಈ ತೀರ್ಥದಲ್ಲಿ ಸ್ನಾನ ಮಾಡಷ್ಟೇ, ಅವರಿಗೆ ಗಣೇಶ ಲೋಕ ಪ್ರಾಪ್ತವಾಗುತ್ತೆ ಅಂದರು. ಆಕಾಶದಲ್ಲಿ ಮಹರ್ಷಿಗಳ ವೇದಘೋಷಗಳು ಮೊಳಗುವುವು, ದೇವತೆಗಳ ವಾದ್ಯಘೋಷಗಳು, ಗಂಧರ್ವರ ಗಾನಗಳು ಪ್ರತಿಧ್ವನಿಸಿದವು. ರುಕ್ಮಾಂಗದ ಕುಶ ಕಂಕಣವನ್ನು ಧರಿಸಿ ತಂದೆ ತಾಯಿಂದರ ಜೊತೆಗೆ ರಾಜ್ಯದಲ್ಲಿನ ಎಲ್ಲ ಪ್ರಜೆಗಳ ಹೆಸರಿನಲ್ಲಿ ಸಂಕಲ್ಪ ಮಾಡಿ ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡಿದ. ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ.